ಈ ಪ್ಲಾಸ್ಟಿಕ್ ಸರ್ಜರಿಲಿ ಕಾಸ್ಮೆಟಿಕ್ ಸರ್ಜರಿ ಅಂದ್ರೆ ಬರೇ ಹೆಣ್ಮಕ್ಳಿಗೆ ಮಾತ್ರ ಸರ್ಜರಿ ಅಂತ ಅನ್ಕೊಂಡಿದ್ದೀರಾ? ಅದು ಖಂಡಿತ ಅಲ್ಲ. ಇತ್ತೀಚೆಗಂತೂ ಪ್ಲಾಸ್ಟಿಕ್ ಸರ್ಜರಿಯಲ್ಲಿ ಜೆಂಟ್ಸ್ಗೂ ಸರ್ಜರಿ ಒಂದು ನೆಸೆಸರಿ ಆಗಿದೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ಬೇಕು ಅಂದ್ರೆ ಅಲೋಪೇಶಿಯಾ ಏನಂತೀವಿ, ಬಾಲ್ಡ್ನೆಸ್, ಇದಕ್ಕೆ ಮುಂಚೆ ಟ್ರೀಟ್ಮೆಂಟ್ ಇದ್ದಿದ್ದು ಬರೀ ವಿಗ್ ಹಾಕೋಬೇಕು ಅಂತ. ಬಟ್ ಇವಾಗ ಹೇರ್ ಟ್ರಾನ್ಸ್ಪ್ಲಾಂಟ್ ಅನ್ನೋ ಒಂದು ಇಂಡಸ್ಟ್ರಿನೇ it's a billionaire industry ಆಗ್ಬಿಟ್ಟಿದೆ. ಇದರಿಂದ ಒಂದು ಚಾನ್ಸಸ್ ಏನು ಅಂದ್ರೆ ಬಾಲ್ಡ್ ಆಗ್ತಾರೋ ಅಂತ ಗಂಡಸ್ರಿಗೂ ಮತ್ತೆ ಹೊಸ ಒಂದು ಕೇಶರಾಶಿಯನ್ನು ಬರಂಗ್ ಮಾಡ್ಬೋದು. ಅದು ಕಂಪ್ಲೀಟ್ಲಿ ನ್ಯಾಚುರಲ್, ಅವ್ರದೇ ಕೇಶರಾಶಿನ ಹಿಂದೆ ತಲೆಯಿಂದ ತೆಗೆದು ಮುಂದೆ ಕಸಿ ಮಾಡಿ ಹಾಕುವಂಥದ್ದು. ಅದು ಹಾಕಿದ್ಮೇಲೆ the result permanent ಆಗಿರುತ್ತೆ, ಮತ್ತೆ ಅವರು ಯಂಗಾಗಿ ಕಾಣ್ಬೋದು. ಅದ್ರ ಜೊತೆಗೆ ಬೇರೆ ಸರ್ಜರೀಸ್ ಅಂದ್ರೆ ಈ ಗಂಡಸರಲ್ಲಿ ಪ್ಲಾಸ್ಟಿಕ್ ಸರ್ಜರಿ ಮಾಡುವಂಥದ್ದು ಒಂದು ಲೈಪೋಸಕ್ಷನ್, ಅಂದ್ರೆ ಬೊಜ್ಜು ಹೊಟ್ಟೆ ಇರುವಂತದ್ದು, ಅಲ್ಲಿ ನಾವು ಬೊಜ್ಜೆಲ್ಲ ಕರಗಿಸಿ ಮತ್ತೆ ಅಬ್ಡಮನ್ನ ಫ್ಲಾಟ್ ಮಾಡುವಂತ ಸಾಧ್ಯತೆ ಇದೆ. ಆಮೇಲೆ ಬಂದು ರೈನೋಪ್ಲಾಸ್ಟಿ, ಮೂಗು ವಕ್ರವಾಗಿದ್ದು ಐದರ್ ಆಕ್ಸಿಡೆಂಟ್ ಇಂದನೋ ಇಲ್ಲ ಹುಟ್ಟದಾಗ್ಲಿಂದನೋ ಆ ಪ್ರಾಬ್ಲಮ್ ಇರ್ಬೋದು, ಅದಕ್ಕೆ ರೈನೋಪ್ಲಾಸ್ಟಿ ಅಂತ ಮಾಡಿ ಮೂಗನ್ನ ಸ್ಟ್ರೈಟ್ ಮಾಡ್ಕೊಡಲಾಗ್ತದೆ. ಮತ್ತೆ ಫೇಸ್ ಲಿಫ್ಟ್ ಇರ್ಬೋದು, ಈ ಆಂಟಿ ಏಜಿಂಗ್ ಸರ್ಜರಿ ಅಂತ ಏನ್ ಹೇಳ್ತೀವಿ. ಮತ್ತೆ ನಾನ್ ಸರ್ಜಿಕಲ್ ಅಂದ್ರೆ ಬೋಟಾಕ್ಸ್, ಫಿಲ್ಲರ್ಸ್, ಇದೆಲ್ಲದ್ರಿಂದ ಹೆಂಗಸ್ರಿಗೂ ಜೊತೆಗೆ ಗಂಡಸ್ರಿಗೂ ಈ ತರ ಎಷ್ಟೋ ಈ ಸೌಂದರ್ಯವರ್ಧಕ ಸರ್ಜರಿ ಬಂದಿರೋದ್ರಿಂದ ಅವ್ರಿಗೂ ಒಂದು ಹೊಸ ಆಪರ್ಚುನಿಟಿ ಇದೆ. ಇದು ಕಂಪ್ಲೀಟ್ ಆಗಿ ಸೇಫ್ ಇದೆ. ಈ ಸರ್ಜರಿ ಮಾಡಿಸ್ಕೊಳ್ಳೋದ್ರಿಂದ ಅವ್ರದ್ದು ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಮತ್ತೆ ಅವ್ರದ್ದು the way they present in the society, that also matters a lot. So ಇದೆಲ್ಲ ಒಂದು ಸಾಧ್ಯತೆ ಈ ಕಾಸ್ಮೆಟಿಕ್ ಸರ್ಜರಿ ಎಸ್ಪೆಷಲಿ ಗಂಡಸ್ರಿಗೂ ಸಾಧ್ಯತೆ ಇದೆ.
Medicine made simple. Powered by Gleneagles Hospitals, where good people make you feel better.